ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಫೆಬ್ರವರಿ 3 2024 ರಂದು ಮರಳಿ ಭರಣಿ ನಕ್ಷತ್ರಕ್ಕೆ ಬರುತ್ತಿದ್ದು, ಏಪ್ರಿಲ್ 16 2024 ರವರೆಗೆ ಇಲ್ಲಿಯೇ ಇದ್ದು ನಂತರದಲ್ಲಿ ಕೃತಿಕಾ ನಕ್ಷತ್ರಕ್ಕೆ ಪ್ರವೇಶಿಸುತ್ತಾರೆ. ಗುರುವಿನ ಚಲನೆ ಭರಣಿ ನಕ್ಷತ್ರದಲ್ಲಿ tula rashi ತುಲಾ ಲಗ್ನದವರಿಗೆ ಅಭ್ಯುದಯದ ಸಮಯ, ಪಾಲುದಾರಿಕೆ, ವಿವಾಹ ಮತ್ತು ಆಧ್ಯಾತ್ಮಿಕತೆಯನ್ನು ಸೂಚಿಸುತ್ತದೆ. ವೈಯಕ್ತಿಕ ಮತ್ತು ವೃತ್ತಿ ಜೀವನದ ಸಂಬಂಧಗಳಲ್ಲಿ ಸಕಾರಾತ್ಮಕತೆಯನ್ನು ವೃದ್ಧಿಸುತ್ತದೆ. ನಿಮ್ಮ ಸಂಗಾತಿಯ ಸಹಕಾರದೊಂದಿಗೆ ಹೊಸ ಆಸ್ತಿ ಖರೀದಿ ಮಾಡಬಹುದು. ವ್ಯಾವಹಾರಿಕ ಭೂಮಿಗಾಗಿ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡಲು ಒಳ್ಳೆಯ ಸಮಯ. ನಿಮಗೆ ಇದು ಸಕಾರಾತ್ಮಕ ಸಮಯ. ಆದರೆ ವೃತ್ತಿಯಲ್ಲಿ ಸಹೋದ್ಯೋಗಿಗಳು, ಅಲ್ಲಿ ಕೆಲಸ ಮಾಡುವವರೊಡನೆ ಸಮಸ್ಯೆಗಳು ಉಂಟಾಗಬಹುದು. ಅವು ಪ್ರೊಡಕ್ಷನ್ ಇಶ್ಯೂಸ್, ಸಣ್ಣ ಪುಟ್ಟ ಅಡೆತಡೆಗಳಾಗಿರಬಹುದು. ಅವನ್ನು ಸಮಾಧಾನದಿಂದ ಸ್ವೀಕರಿಸಿ ಸುಧಾರಿಸಬೇಕಿದೆ. ನೀವು ಊಹಿಸದ ಆಶ್ಚರ್ಯಕರ ಸಂಗತಿ ನಡೆಯಬಹುದು. ಆದರೆ ಅದಕ್ಕೆ ಅಹಂಕಾರ ಪಡದೆ ವಿನಮ್ರವಾಗಿ ಸ್ವೀಕರಿಸಿ. ನಿಮ್ಮ ಹಣಕಾಸಿನ ಪರಿಸ್ಥಿತಿ ಸುಧಾರಿಸಲಿದೆ. ಆದಾಯದ ಮೂಲಗಳು ಹೆಚ್ಚುವುದು. ವಿವಾಹಿತರಿಗೆ ತಮ್ಮ ಮಕ್ಕಳು ಮತ್ತು ಮನೆಯನ್ನು ಸುಧಾರಿಸುವಲ್ಲಿ ಸಮಸ್ಯೆಗಳು ಎದುರಾಗಬಹುದು. ಅವಿವಾಹಿತರಿಗೆ ವಿವಾಹವಾಗುವುದು. ಒಳ್ಳೆಯ ಬಾಳ ಸಂಗಾತಿಗಾಗಿ ಹುಡುಕಾಟದಲ್ಲಿದ್ದರೆ ಇದು ಸರಿಯಾದ ಸಮಯ. ವಾಣಿಜ್ಯ ಸಂಸ್ಥೆಗಳಿಗೆ ಅಭಿವೃದ್ಧಿಯ ಕಾಲ. ಈ ಸಮಯದಲ್ಲಿ ನೀವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ ಮತ್ತು ಆ ನಿರ್ಧಾರ ನಿಮ್ಮನ್ನು ಉನ್ನತಿಗೆ ಕರೆದೊಯ್ಯುವುದು. ಪರಿಸರದ ಜನ ಮತ್ತು ನಿಮ್ಮ ಗ್ರಾಹಕರಿಂದ ನೀವು ಹೆಚ್ಚಿನದನ್ನು ಕಲಿಯುತ್ತೀರಿ. ಅಂದರೆ ಜನರಲ್ಲಿ ಬೆರೆತಾಗ ಅವರ ವ್ಯಕ್ತಿತ್ವ, ನೀತಿ, ವರ್ತನೆಯನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಿಮ್ಮನ್ನು ನೀವು ಉತ್ತಮಗೊಳಿಸಿಕೊಳ್ಳುವಿರಿ. ಈ ಸಮಯದಲ್ಲಿ ಬದಲಾವಣೆಯ ನಿಮ್ಮ ಹೊಸ ಆವೃತ್ತಿ ನೋಡ ಸಿಗುವುದು. ನೀವು ಶಿಸ್ತಿನ ಕ್ರಮ ಅನುಸರಿಸುವಿರಿ. ಕೆಲಸದಲ್ಲಿ ಉತ್ಸಾಹ ಬರುವುದು. ಈ ನಿಮ್ಮ ಸ್ವಭಾವದಿಂದ ಬೇರೆಯವರು ನಿಮ್ಮ ಜೊತೆ ಬರಲು ಇಚ್ಛಿಸುವರು. ಕಳೆದುಕೊಂಡ ಸಂಪರ್ಕಗಳು ಮತ್ತೆ ಪುನರ್ಜೀವನಗೊಳ್ಳುವುದು. ಇದರಿಂದ ನಿಮ್ಮ ಕೆಲಸದಲ್ಲಿ ವೇಗ ಮತ್ತು ಉತ್ಪಾದನೆ ಹೆಚ್ಚಾಗುವುದು. ಈ ಸಮಯ ಅದ್ಭುತವಾದ ಸಂಪರ್ಕ, ಪಾರ್ಟ್ನರ್ಶಿಪ್ ಹೊಂದುವ ವಿಶಾಲ ದೃಷ್ಟಿಕೋನ ನೀಡುವುದಲ್ಲದೆ ಹೊಸ ಸಂಘಗಳ ಅಥವಾ ಪಾರ್ಟ್ನರ್ಶಿಪ್ ವ್ಯಾಪಾರ ವ್ಯವಹಾರ ನಿಮಗೆ ಅದೃಷ್ಟದಾಯಕವೆಂದು ಭಾವಿಸುವಿರಿ. ಈಗಾಗಲೇ ತುಂಬಾ ತೊಳಲಾಟ, ನೋವನ್ನನುಭವಿಸಿದ್ದೀರಿ. ನಿಮಗೆ ಈಗ ಈ ಸಮಯ ಮುಳುಗುತ್ತಿರುವವರಿಗೆ ಹುಲ್ಕಡ್ಡಿ ಸಿಕ್ಕಂತೆ. ವ್ಯರ್ಥ ಮಾಡದೆ ಸರಿಯಾದ ಸದ್ಬಳಕೆ ಮಾಡಿಕೊಂಡರೆ ಮುಂದಿನ ದಿನಗಳ ಜೀವನ ನಿರ್ವಹಣೆ ಸುಗಮವಾಗುವುದು. ಪರಿಹಾರ: ಹನುಮನ ದೇವಸ್ಥಾನಕ್ಕೆ ಶನಿವಾರದಂದು ಹೋಗುವುದು ಉತ್ತಮ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.